ಕೊಡಗು ವಿಶ್ವವಿದ್ಯಾಲಯ ಸೇರಿದಂತೆ ರಾಜ್ಯದ ಹೊಸ ವಿವಿಗಳನ್ನು ಮುಚ್ಚುವ ರಾಜ್ಯ ಸರ್ಕಾರದ ನಿರ್ಧಾರ ತೀವ್ರ ವಿರೋಧಕ್ಕೆ ಕಾರಣವಾಗಿದೆ. ಕೊಡಗಿನ ಏಕೈಕ ಮತ್ತು ಬಹು ವರ್ಷಗಳ ಬೇಡಿಕೆಯಾಗಿರುವ ಕೊಡಗು ವಿವಿಯನ್ನು ಮುಚ್ಚಬಾರದೆಂದು ಆಗ್ರಹಿಸಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಮಂಗಳವಾರ ಮಡಿಕೇರಿಯಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿತ್ತು. ನಗರದ ಜನರಲ್ ತಿಮ್ಮಯ್ಯ ವೃತ್ತದಲ್ಲಿ ಸೇರಿದ್ದ ಕಾಲೇಜು ವಿದ್ಯಾರ್ಥಿಗಳು ರಾಜ್ಯ ಸರ್ಕಾರದ ನೀತಿಯನ್ನು ಖಂಡಿಸಿ ಘೋಷಣೆಗಳನ್ನು ಕೂಗಿದ್ದರು. ಪ್ರಯೋಜನಕ್ಕೆ ಬಾರದ ಯೋಜನೆಗಳನ್ನು ಜಾರಿ ಮಾಡಿ ಸರ್ಕಾರವು ಕೋಟ್ಯಾಂತರ ರೂಪಾಯಿ ಅನುದಾನವನ್ನು ವ್ಯರ್ಥ ಮಾಡುತ್ತಾ ಜನಪರ ಯೋಜನೆಗಳನ್ನು ನಿರ್ಲಕ್ಷಿಸುತ್ತಿದೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದರು. ಯಾವುದೇ ಕಾರಣಕ್ಕೂ ಕೊಡಗು ವಿವಿಯನ್ನು ಮುಚ್ಚಬಾರದು. ಹಾಗೊಂದು ವೇಳೆ ಸರ್ಕಾರ ತನ್ನ ನಿರ್ಧಾರದಿಂದ ಹಿಂದೆ ಸರಿದಿದ್ದರೆ ವಿಧಾನಸೌಧಕ್ಕೂ ಹೋರಾಟ ವಿಸ್ತರಿಸಲಿದೆ ಎಂದು ವಿದ್ಯಾರ್ಥಿಗಳು ಎಚ್ಚರಿಕೆ ನೀಡಿದರು. ಈ ವೇಳೆ ಮಾಧ್ಯಮದೊಂದಿಗೆ ಮಾತನಾಡಿದ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವಿಭಾಗೀಯ ಸಂಘಟನಾ ಸಂಚಾಲಕ ಚಂದ್ರಶೇಖರ್ ಮತ್ತು ಜಿಲ್ಲಾ ಮುಖಂಡ ಮನೋಜ್, ಸ್ವಾತಂತ್ರ್ಯ ನಂತರ ಕೊಡಗಿಗೆ ದೊರೆತ ಮೊದಲ ವಿಶ್ವವಿದ್ಯಾಲಯವನ್ನು ಸರ್ಕಾರ ಏಕಾಏಕಿ ಮುಚ್ಚಲು ಹೊರಟಿರುವುದು ದುರ್ದೈವ ಎಂದರು. ಇದು ಸರ್ಕಾರದ ಶಿಕ್ಷಣ ವಿರೋಧಿ ನೀತಿ. ಕೊಡಗಿನ ಸ್ವಾಭಿಮಾನದ ಪ್ರಶ್ನೆಯಾದ ವಿಶ್ವವಿದ್ಯಾಲಯವನ್ನು ಹೋರಾಟದ ಮೂಲಕ ಉಳಿಸಿಕೊಳ್ಳುತ್ತೇವೆ ಎಂದು ಅವರು ಹೇಳಿದರು.
ವಿದ್ಯಾರ್ಥಿ ಪರಿಷತ್ ವತಿಯಿಂದ ರಾಜ್ಯದ ಎಲ್ಲಾ ಭಾಗಗಳಲ್ಲೂ ಹೋರಾಟ ನಡೀತಾ ಇದೆ. ಸೊ ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ಈ ರೀತಿಯ ನಿಲುವಿನಿಂದ ಹಿಂಪ ತಮ್ಮ ಒಂದು ನಿಲುವನ್ನ ಹಿಂತೆಗೆದುಕೊಳ್ಳಿಲ್ಲ ಅಂತ ಹೇಳಿದ್ರೆ ಬೆಂಗಳೂರಿಗೆ ಬೆಂಗಳೂರಿನ ಏನು ರಾಜ್ಯ ಶಿಕ್ಷಣ ಕಚೇರಿಗೆ ಬಂದು ಅಲ್ಲಿಗೆ ಮುತ್ತಿಗೆ ಹಾಕುವಂತ ಕೆಲಸವನ್ನ ವಿದ್ಯಾರ್ಥಿ ಪರಿಷತ್ಗಳಿಗೆ ಅನ್ಯಾಯ ಆಗ್ಲಿಕ್ಕೆ ಬಿಡಲ್ಲ. ಇವತ್ತು ಕೊಡಗಿನ ಸಂಪೂರ್ಣ ಸಮಾಜ ವಿದ್ಯಾರ್ಥಿ ಪರಿಷತ್ನ ಜೊತೆಗೆ ನಿಂತಿದೆ. ಇದು ಕೊಡಗಿನ ಸ್ವಾಭಿಮಾನದ ಪ್ರಶ್ನೆಯಾಗಿದೆ. ಯಾಕೆ ಅಂತ ಹೇಳಿದ್ರೆ ನಾನು ಈಗಾಗಲೇ ಹೇಳಿರೋ ಹಾಗೆ ವಿದ್ಯಾರ್ಥಿ ಪರಿಷತ್ತು ಅಥವಾ ಕೊಡಗಿನ ಸಾರ್ವಜನಿಕರು ಎಲ್ಲರೂ ಕೂಡ ಸೇರ್ಕೊಂಡು ಈ ಒಂದು ಹೋರಾಟದಲ್ಲಿ ಮುಂಚೂಣಿಯಲ್ಲಿ ನಿಂತು ಈ ಒಂದು ಹೋರಾಟವನ್ನ ಮಾಡ್ತೀವಿ. ಕೊಡಗು ಜಿಲ್ಲೆಯ ಯೂನಿವರ್ಸಿಟಿಯನ್ನ ಉಳಿಸ್ಕೊಳ್ಳೋ ದೃಷ್ಟಿಯಿಂದ ವಿದ್ಯಾರ್ಥಿ ಪರಿಷತ್ತು ನಿರಂತರವಾಗಿ ಹೋರಾಟವನ್ನ ಮಾಡುತ್ತೆ. ಈ ಹೋರಾಟವನ್ನ ಮಾಡೋದ್ರ ಮುಖಾಂತರ ಕೊಡಗು ಯೂನಿವರ್ಸಿಟಿಯನ್ನ ಉಳಿಸ್ಕೊಳ್ಳುವಂತ ಕೆಲಸವನ್ನ ಮಾಡುತ್ತೆ. ರಾಜ್ಯ ಸರ್ಕಾರ ಈ ರೀತಿಯ ನಿರ್ಧಾರದಿಂದ ಹಿಂದೆ ಬರಲಿಲ್ಲ ಅಂತ ಹೇಳಿದ್ರೆ ರಾಜ್ಯ ಸರ್ಕಾರಕ್ಕೆ ಈ ಮೂಲಕ ಒಂದು ಎಚ್ಚರಿಕೆಯನ್ನ ನೋಡುತ್ತೆ, ಕೊಡುವಂತ ಕೆಲಸವನ್ನ ಮಾಡುತ್ತೆ. ಎಲ್ಲಿ ನಿಮ್ಮ ಈ ನಿಲುವು ಹಿಂದಕ್ಕೆ ಬರಲಿಲ್ವೋ ವಿದ್ಯಾರ್ಥಿಗಳು ಮುಂದಿನ ದಿನಗಳಲ್ಲಿ ನಿಮ್ಮ ಇನ್ನು ವಿಧಾನಸೌಧದ ಕಚೇರಿಗೆ ಮುತ್ತಿಗೆ ಹಾಕುವಂತ ಕೆಲಸವನ್ನು ಕೂಡ ಮಾಡುತ್ತೆ ಅನ್ನುವಂಥ ಎಚ್ಚರಿಕೆಯನ್ನ ಈ ಒಂದು ಸಂದರ್ಭದಲ್ಲಿ ನೀಡಕ್ಕೆ ಇಷ್ಟಪಡ್ತೀನಿ.
ನಮ್ಮ ಕನ್ನಡ ಸರ್ಕಾರದ ನಿಲುವು ನಮ್ಮ ವಿದ್ಯಾರ್ಥಿಗಳಿಗೆ ಅನ್ಯಾಯ ಉಂಟು ಮಾಡ್ತಕ್ಕಂಥ ನಿಲುವಾಗಿದೆ. ಈ ಯೂನಿವರ್ಸಿಟಿನ ಮುಚ್ಚಬೇಕಂತ ಅಂತಕ್ಕಂಥದ್ದು ಯಾವುದೇ ರೀತಿಯಾದಂಥ ಸರಿಯಾದಂತಹ ನಿರ್ಧಾರ ಅಲ್ಲ. ನಾವು ಯಾವುದೇ ರೀತಿ ಸಮಸ್ಯೆ ಆದರೂ ಸಹ ಮಂಗಳೂರು ಯೂನಿವರ್ಸಿಟಿ ಆದರೆ ನಾವು ಮಂಗಳೂರು ತನಕ ಹೋಗಿ ಅಲ್ಲಿ ಸಮಸ್ಯೆನ ಬಗೆಹರಿಸ್ಕೊಂಡು ಬರ್ಬೇಕಾಗ್ತದೆ. ಮಂಗಳೂರು ತನಕ ಹೋಗಿ ಬರ್ಬೇಕಂದ್ರೆ ನಮ್ಮ ಕೊಡಗಿನ ವಿದ್ಯಾರ್ಥಿಗಳಿಗೆ ಬಹಳ ಕಷ್ಟಕರವಾದಂಥ ಸಂಗತಿ. ಇಡೀ ದಿನ, ಎರಡು ದಿನ ಆಗಲಿ ಒಂದಿನ ಆಗಲಿ ಸಮಯ ಅಂತಕ್ಕಂಥದ್ದು ಬಹಳ ಅಮೂಲ್ಯವಾದದ್ದು. ಆ ಸಮಯವನ್ನು ವ್ಯರ್ಥ ಸಮಯ ವ್ಯರ್ಥ ಆಗ್ತದೆ.
ಆ, ಚಿಕ್ಕ ಪುಟ್ಟ ಸಮಸ್ಯೆಗಳು ಸಹ ಮಂಗಳೂರು ಹೋಗಕ್ಕಾಗಲ್ಲ. ಮತ್ತೆ ಈಗ ಸಡನ್ ಆಗಿ ಅವರು ಯೂನಿವರ್ಸಿಟಿನ ಮುಚ್ತೀವಿ ಅಂತ ಹೇಳಿದ್ರೆ ಈಗ ಓದ್ತಿರ್ತ ನಮಗೆ ಈಗ ಓದ್ತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಈಗಲೂ ತೊಂದರೆ ಆಗ್ತದೆ. ಮುಂದೆ ನಾವು ಯಾವ್ದಾದ್ರು ಆ, ಕೆಲಸಕ್ಕೆ ಅಂತ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಹೋದಾಗ ಮುಚ್ಚೋಗಿರತಕ್ಕಂಥ ಯೂನಿವರ್ಸಿಟಿಗೆ ಯಾವುದೇ ರೀತಿಯಾದಂಥ ವ್ಯಾಲ್ಯೂ ಇರೋದಿಲ್ಲ. ಆ, ಆ- ಆ ನಿಟ್ಟಿನಲ್ಲಿ ಇವರು ಇವರು ಇಷ್ಟ ಬಂದಾಗ ಯೂನಿವರ್ಸಿಟಿನ ತೆರೆಯೋದು, ಫಂಡ್ ಇಲ್ಲ ಅಂತಂದಾಗ ಮುಚ್ಚೋದು, ಸರಿಯಾಗಿ ಲೆಕ್ಚರ್ಸ್ಗಳ ಕೊರತೆ ಇದೆ, ಲೆಕ್ಚರ್ಸ್ಗಳಿಗೆ ಸಂಬಳ ಕೊಡ್ತಾ ಇಲ್ಲ. ಯಾವ ರೀತಿ ಇವ್ರು ಮಾಡ್ತಾ ಇದಾರೆ ಅಂತ ಅರ್ಥ ಆಗ್ತಾ ಇಲ್ಲ. ಇವ್ರು ಮಾಡ್ತಾ ಇರೋದು ಆ, ಬೇರೆ.
ಪ್ರತಿಭಟನಾಕಾರರು ಬಳಿಕ ಮೆರವಣಿಗೆಯಲ್ಲಿ ತೆರಳಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು. ಪ್ರತಿಭಟನೆ ಹಿನ್ನೆಲೆಯಲ್ಲಿ ಪೊಲೀಸರು ಅಲರ್ಟ್ ಆಗಿದ್ದರು. ಈ ವೇಳೆ ಪರಿಷತ್ ಮುಖಂಡರಾದ ಕೌಶಲ್ಯ, ಅಭಯ್, ಪ್ರಮೋದ್ ಮತ್ತಿತರರು ಪಾಲ್ಗೊಂಡಿದ್ದರು.